ಅದ್ ದ್ವೇಷ ಇತ್ತೋ ಏನೋ ಇಲ್ಲ ಗೊತ್ತಿಲ್ರಿ. ಅಷ್ಟ ಅಜ್ಜಾರ್ನ ಯಾವಾಗ ಹೊರಗ್ ಹಾಕಿನ ಕೂತಿರ್ ನೋಡ್ರಿ ಅವ್ರಿ.
ಇದು ಮಾಡಿದ್ರು.
ಸುಳ್ಳ ಅಪವಾದ ಅಜ್ಜಾರ್ ಮೇಲೆ ಹೊರ್ಸ್ಯಾರ್ರಿ. ಅಜ್ಜಾರ್ನ ಯಾವಾಗ ಮಠದಿಂದ ಹೊರಗ್ ಹಾಕುನು ಅಂದ್ರ ಶಿವಾಪುರ ಊರ್ ಒಟ್ಟ ಅಭಿವೃದ್ಧಿ ಆಗೋದು ಅವ್ರಿಗೆ ಬ್ಯಾಡಾಗೈತ್ರಿ.
ಶಿವ ಅಜ್ಜಾರ್
ಶಿವಾಪುರ ಊರ್ರಿ ಹಿಡ್ದು ಸ್ರಿ ಹೊಲಸ್ ಕ್ಷೇತ್ರ ಐತ್ರಿ ಹೇಳ್ಬೇಕಂದ್ರ. ಈಗ ಅಜ್ಜಾರ್ ಬರ ಸುಕ್ಷೇತ್ರ ಆಗೈತ್ರಿ ಅದು.
ಎಲ್ಲಾ ಸುಧಾರಣೆ ಆಗೇತ್ರಿ.
ಅಜ್ಜಾರ್ ಬರ ಅಜ್ಜಾರ್ ನಮ್ಮ ಮನ್ಯಾಗ ಸೆಕೆಂಡ್ ಇಯರ್ ಮುಗ್ಯಾನ ನನ್ ಕಾಲೇಜ್ ಬಿಡತ್ತಂದ್ರಿ. ಅಜ್ಜಾರ್ ನನ್ ಕಾಲೇಜ್ ಅಡ್ಮಿಷನ್ ಮಾಡಿದಾರ. ಅಜ್ಜಾರ್ ಹೇಳ್ಬೇಕಂದ್ರಿ ರೀ ಬಾಳ ಸಪೋರ್ಟಿವ್ ಮಾಡ್ಯಾರ ನನಗ್.
ಬಾಳ ಸಪೋರ್ಟ್ ಮಾಡ್ಯಾರ.
ಮೊನ್ನೆ ಒಂದ್ ಕವನಾನಂದ್ರಿ ಪ್ರಕಟಣೆ ಆಗೈತ್ರಿ ಅದ್ ಮೂಡಲತ್ತಿ ಕವನ ಸಂಕಲನದೊಳಗ. ಎಷ್ಟೆಲ್ಲಾ ಅಜ್ಜಾರ್ ಪ್ರೋತ್ಸಾಹ ಮಾಡಿ, ನೀವ್ ಹೆಂಗೆಲ್ಲ ಹಿಂಗ್ ಕವನ ಬರವರ್ಕೊಂಡ ನಮ್ ಕಾಲೇ ನಮ್ಮ ಮಠಕ್ ತಗೊಂಡ್ ಬಾ, ನಾ ಎಲ್ಲಾ ಎಡಿಟ್ ಮಾಡಿ ಇದ್ ಮಾಡ್ತನು. ನಮ್ ಕಾಲೇ ನಮ್ಮ ಊರಾಗಿನ ಹೊಸ ಕವಿ ಇವ್ರತ್ತ ಎಲ್ಲಾ ನಮ್ಗೆ ಎಷ್ಟ ಇದನ್ ಮಾಡಿರವ್ರಿ. ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದ್ನಿತ್ರಿ. ಮತ್ ಮರ್ದಿನ ಹೋಗುಟ್ಲೆ ಮತ್ ಹೆಚ್ಚಾತ್ರಿ ಅದ್ ಫೀಸ್ ದಂಡ ತುಂಬಿ ಎಲ್ಲಾರಿ ಅಜ್ಜಾರ್ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮಗ್ರಿ. ಅಜ್ಜಾರ್ ಇಂತೆಲ್ಲಾ ಬಾಳ್ ನಮ್ಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ, ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರ್ರಿ. ಅಜ್ಜಾರ್ ಒಂದ್ ಇಂಥದೆಲ್ಲಾ ಸಹಿಸ್ಕೊಳಕ್ ಆಗಲ್ದಾರ್ಕ ಮಂಡ ಅವ್ರ ಮೇಲೆ ಆರೋಪ ಹೊರ್ಸ್ಯಾರ ತಮ್ಮ ಬೇರೆ ಬೈಲ್ದಾರ್ಕ್ರಿ.
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಮಹಾರಾಜ್ ಕಿ, ಶ್ರೀ ಅಡವಿ ಸಿದ್ದೇಶ್ವರ ಮಹಾರಾಜ್ ಕಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಆಟ. ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಮೂಡಲಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ. ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅಂತೇಳಿ ನಮ್ಮ ಸ್ವಾಮಿಗಳದಾರು. ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು. ಅದಕ್ಕ ಅದ ರುಜುವಾತ್ ಆಗ್ಬೇಕು ಮತ್ ನಮ್ಮ ಸ್ವಾಮಿಗಳು ನಮ್ಮ ಮಠಕ್ಕೆ ಹೊಳ್ಳಿ ಬರ್ಬೇಕು. ಮತ್ತ ಯಾರು ಇದನ್ನ ಇದ್ ಮಾಡ್ಯಾರಲ್ಲ ಅವ್ರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಬೇಕು.
ಸರ್, ಈ ಸ್ವಾಮಿಗಳಿಗೆ ಮಠಕ್ಕೆ ಅಧಿಕೃತ ಅಲ್ಲ ಕೆಲವು ಜನ ಆರೋಪ ಮಾಡ್ತಾರೆ, ಅದಕ್ಕೆ ತಾವೇನು ಹೇಳ್ತೀರಿ?
ಅಧಿಕೃತ ಅಲ್ಲ ಅಂತ ಮಾತ್- ಮಾತಾಡ್ತಾರಲ್ರಿ. ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು? ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆಯನ್ನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ. ಮತ್ತೆ ಯಾಕೆ ಮಾಡ್ಬೇಕತ್ತು? ಹೆಣ್ಮಕ್ಳು ಅಂದ್ರ ರೀ, ಪ್ರತಿ ಅಮಾಸಿಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತಾರೆ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲಾರು ಬರತ್ತಾರ. ಮತ್ತ ಬಂದ ಸಂದರ್ಭದಾಗ ಆ ಭಕ್ತರ ಮಠಕ್ಕಂತಿ ಬರೋದು ಕಾಮನ್. ನಾವು ಹೋಕ್ಕಿವು, ನಮ್ಮ ಮಕ್ಳು ಹೋಕಾರು, ನಮ್ಮ ಹೆಂಡ್ರು ಹೋಕಾರು, ಎಲ್ಲಾರು ಹೋಕಾರ. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ, ಯಾರು ಅವ್ರ ಹೆಸರು ಗೊತ್ತಿಲ್ಲ, ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಅಂತ ಮಾಡೋ ಸಂದರ್ಭದಾಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆದೈತಿ ಅಂತ ಹೇಳಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು, ಹೆಣ್ಮಕ್ಳ ಮೇಲಾತು, ಪಾಪ ಕಂದಮ್ಮನ ಮೇಲ ಹೊಡೆದಾಡೋದು ಬಡದಾಡೋದು ಮಾಡಿ ಅವ್ರ ಮ್ಯಾಲ ಹಲ್ಲೆ ಮಾಡಿದಾರ. ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ. ನಮ್ಮ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ. ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಆ, ಒಂದು ಜಾತ್ರೆ ಆತು ಅಥವಾ ಆ, ಕಲ್ಯಾಣ ಮಂಟಪ, ಆ, ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಆತ, ಆ, ಚೆನ್ನಾಗಿ ಊರ ಸುಧಾರಣೆ ಆಗಾಕೈತಿ. ಇವ್ನ ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಆ, ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಇರ್ತದೆ ಸರ್?
ನಮ್ಮ ಹೋರಾಟ ಇದು ಏನ ಆ, ಅಪರಾಧ ಹೊರಿಸ್ಯಾರ ಅದು ಸಾಬೀತಾಗ್ಬೇಕು. ಯಾರ ಇದರಿಂದ ಕೈವಾಡ ಐತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಜ್ಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು.